10 ವರ್ಷದಿಂದ ನಾವು ಈ ಜ್ಯೂಸ್ ಕೊಡುವ ಸಿಸ್ಟಮ್ ಮೊದಲಿನಿಂದ ಮಾಡ್ತಾ ಇದ್ದೇವೆ. Paadayathre SDM Hospital ಪರವಾಗಿ ಎಂಪ್ಲಾಯೀಸ್ ಎಲ್ಲ ಸೇರಿ, ಮತ್ತು ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ MD Janardhan sir ಕೂಡ ಇದಕ್ಕೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
SDM hospital ಪರವಾಗಿ.
ಮತ್ತು ಹಾಸ್ಪಿಟಲ್ ಇದೆ, ಒಂದು 5 ಕಡೆಯಲ್ಲಿ ಕ್ಯಾಂಪ್, ಮೆಡಿಕಲ್ ಕ್ಯಾಂಪ್ ನಡೀತಾ ಇದೆ. ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದೇವೆ ಮತ್ತು ಉತ್ತಮವಾಗಿ ಸೇವೆ ಮಾಡಲಿಕ್ಕೆ ನಮಗೆ ಒಂದು ಅವಕಾಶ ಅಂತ ಭಾವಿಸಿ ಇದನ್ನು ಮಾಡ್ತಾ ಇದ್ದೇವೆ.
ಪಾನಕ ಅದರಲ್ಲಿ ಏನಾದರೂ ಈ ಪಾದಯಾತ್ರೆಗಳಿಗೆ ಏನಾದರೂ ಬೆನಿಫಿಟ್ಸ್ ಇದೆಯಾ? ಹಾಸ್ಪಿಟಲ್ ಯಾಕೆ ಹಾಸ್ಪಿಟಲ್ ಅವರಲ್ಲ, ಹಾಗೆ ಏನಾದರೂ ಯಾವ ಥರ ಇದೆ?
ಅಲ್ಲ, ಪಾನಕದಲ್ಲಿ ಅಂದರೆ ನಾವು ಜಾಸ್ತಿಯಾಗಿ ಸಕ್ಕರೆ ಕಮ್ಮಿ ಮಾಡಿ ಬೆಲ್ಲವನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದೇವೆ. ಮತ್ತು ಲಿಂಬೆಹಣ್ಣು ಇಂಥ ಐಟಮ್ಗಳಲ್ಲಿ ಮಾಡ್ತಾ ಇದ್ದೇವೆ. ಸಕ್ಕರೆ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದೇವೆ.
ಸಕ್ಕರೆ ಇಲ್ಲ, ಬೆಲ್ಲದಲ್ಲೇ.
ಬೆಲ್ಲ ಮತ್ತು ಇದು ಕಲ್ಲಂಗಡಿ ಹಾಸ್ಪಿಟಲ್ಲಿ ಎದುರುಗಡೆ ಮಾತ್ರ ಕೊಡ್ತಾ ಇದ್ದೇವೆ. ಇಲ್ಲೆಲ್ಲ ಪಾನಕದ ವ್ಯವಸ್ಥೆ ಮಾಡಿದ್ದೇವೆ.
ಅದು ಕೂಡ ಹಾಸ್ಪಿಟಲ್ ಪಕ್ಕದಲ್ಲಲ್ಲ, ಇದು ಒಂದು 2, 3, 4, 5 ಕಿಲೋಮೀಟರ್ ಈ ಕಡೆ ಕೊಡ್ತಾ ಇದ್ದೀರಿ.
ಕಿಲೋಮೀಟ್ರ್ ಈ ಕಡೆ
ಬೇರೆ ಎಲ್ಲಿ ಕಡೆ ಎಲ್ಲೆಲ್ಲ ಕೊಡ್ತಾ ಇದ್ದೀರಿ?
ಅಲ್ಲ, ಹಾಸ್ಪಿಟಲ್ ಎದುರುಗಡೆ ಮತ್ತು ಇಲ್ಲಿ ಎರಡು ಮುಂಡಾಜೆ, ಮುಂಡಾಜೆ ಚಾರ್ಮಾಡಿಯಲ್ಲಿ.
ಹಾಂ, ಮುಂಡಾಜೆಯಲ್ಲಿ ಕೊಡ್ತಾ ಇದ್ದಾರೆ, ಚಾರ್ಮಾಡಿಯಲ್ಲೂ ಇದೆಯಲ್ಲ. ಹೌದು.
ನಮಸ್ತೆ. ಪೂಜ್ಯ ಕಾವಂದ್ರ ಆಶೀರ್ವಾದದೊಂದಿಗೆ, ಅಮ್ಮಾಜಿಯವರ ಆಶೀರ್ವಾದದೊಂದಿಗೆ ಹಾಗೂ ನಮ್ಮ ಸಂಸ್ಥೆಯ MD sir ಆದಂಥ ಶ್ರೀ ಜನಾರ್ದನ್ ಸರ್ ಅವರ ಇನ್ಸ್ಟ್ರಕ್ಷನ್ ಪ್ರಕಾರ ನಮ್ಮ ಈ 10 ವರ್ಷದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸೇವೆಯನ್ನು ಉಚಿತವಾಗಿ ಪೂಜ್ಯರಿಂದ ನಾವು ಈ ಸೇವೆಯನ್ನು ನಡೆಸ್ಕೊತಾ ಬಂದಿದ್ದೇವೆ. ಇದರಲ್ಲಿ ಮೇಲಾಗಿ ನಾವು ಸಾಧಾರಣ 6 ಜಾಗದಲ್ಲಿ ಕ್ಯಾಂಪ್ಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದರ ಮಧ್ಯದಲ್ಲಿ ಉಚಿತವಾಗಿರ್ತಕ್ಕಂಥ ಈ ಪಾನಕದ ಸೇವೆ ಮತ್ತು ಹಣ್ಣುಗಳನ್ನ ಕೊಡುವಂಥದ್ದು ಮತ್ತು ಬೆಲ್ಲದ್ದು. ಯಾಕೆ ಅಂತಂದರೆ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯಾಗಿ ಆರೋಗ್ಯವಾದಂತಹ ಸಮಸ್ಯೆಗಳು ಕಾಡೋದು ಹೆಚ್ಚಾಗಿ ಹೆಚ್ಚಾಗಿ ಅಂತಂದರೆ ಕಾಲು ಉರಿತ ಸ್ಟಾರ್ಟ್ ಆಗ್ತದೆ, ಹಾಗೆ ಅವರಿಗೆ ಆಯಾಸ ಆಗ್ತದೆ. ಆ ದೃಷ್ಟಿಯಿಂದ ಆರೋಗ್ಯದ ಸಲುವಾಗಿ ಮಾಡುವಂಥ ನಾವೀಗ ಪಾನಕವನ್ನೆಲ್ಲ ಕೊಡ್ತಾ ಇದೀವಿ. ಪಾನಕ ಅಂತಂದರೆ ಅದರಲ್ಲಿ ಮುಖ್ಯವಾಗಿ ಬೆಲ್ಲ. ಬೆಲ್ಲ ಅಂತಂದರೆ ದೇಹಕ್ಕೆ ತಂಪಿಡಿತದೆ, ಅವರಿಗೆ ಯಾವುದೇ ರೀತಿ ಆರೋಗ್ಯ ದೃಷ್ಟಿಯಿಂದ ಕಾಲು ಉರಿತ ಬರುವಂಥದ್ದಾಗಲಿ ಹಾಗೆ ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ನಿಂಬೆ ಹಣ್ಣಿನ ಮಿಶ್ರಣ ಮಾಡ್ತೇವೆ. ಕಾರಣ ಇಷ್ಟೇ, ಆರೋಗ್ಯ ದೃಷ್ಟಿಯಲ್ಲಿ ವಿಟಮಿನ್ ಸಿ ಇದ್ದೇ ಇರೋದ್ರಿಂದ ಅವರಿಗೆ ಆಯಾಸ ಕೂಡ ಕಡಿಮೆ ಆಗುವಂಥದ್ದು. ಹಾಗಾಗಿ ಇದ್ರ ಜೊತೆಗೆ ಹಣ್ಣಿನ ಒಂದು ವಿತರಣೆ ಮಾಡುವಂಥದ್ದು ಕೂಡ ನಾವು ಮಾಡ್ತಾ ಇದ್ದೇವೆ. ಇದು ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಇದು ನಮಗೊಂದು ಸೇವೆ ಮಾಡಲಿಕ್ಕೆ ಪೂಜ್ಯರಿಂದ ಕೊಟ್ಟಂಥ ಒಂದು ಆಶೀರ್ವಾದ ಮತ್ತು ಅದೇ ರೀತಿಯಾಗಿ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಕಡೆಯಿಂದ ಇರುವಂಥ ಒಂದು ಸಹಕಾರ. ಹಾಗಾಗಿ ಇದು ಕಳೆದ 12 ವರ್ಷದಿಂದನೂ ಮಾಡ್ಕೊತಾ ಬಂದಿದ್ದೇವೆ. ಇದು ನಡೀತಾ ಉಂಟು. ಎಲ್ಲ ಭಕ್ತಾದಿಗಳು ತುಂಬ ಸಂತೋಷವಾಗಿ ಹೋಗ್ಬೇಕು ಅನ್ನೋದೇ ನಮ್ಮ ಒಂದು ಈ ಸೇವೆಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ಸರ್ವರಿಗೂ ಕೂಡ Mahashivarathri ಹಬ್ಬದ ಶುಭಾಶಯಗಳು ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಪೂಜ್ಯರ ಎಲ್ಲರ ಪರವಾಗಿಯೂ ಕೂಡ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.